ಹಾಯ್ ಸ್ನೇಹಿತರೆ, welcome to our channel. ಇವತ್ತಿನ ವಿಡಿಯೋದಲ್ಲಿ ದೇವರ ಪೂಜೆ ಮಾಡುವಾಗ ನಾವು ಯಾವ್ಯಾವ ಕ್ರಮಗಳನ್ನು ಅನುಸರಿಸಲೇಬೇಕು ಅನ್ನೋ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ದೇವರ ಮನೆಯಲ್ಲಿ ದೇವರಿಗೆ ಹಚ್ಚೋದಕ್ಕೆ ಸಪರೇಟಾಗಿ ಅರಶಿನ ಕುಂಕುಮವನ್ನು ಇಟ್ಕೊಂಡಿರಬೇಕು. ಯಾವುದೇ ಕಾರಣಕ್ಕೂ ನಾವು ಹಚ್ಚೋ ಅರಶಿನ ಕುಂಕುಮವನ್ನು ದೇವರಿಗೆ ಹಚ್ಚಬಾರ್ದು, ಹಾಗೆ ದೇವರಿಗೆ ಹಚ್ಚೋ ಅರಶಿನ ಕುಂಕುಮವನ್ನು ನಾವು ಹಚ್ಕೊಳ್ಬಾರ್ದು. ಮನೆಗೆ ಬಂದ ಮುತ್ತೈದೆಗೆ ಮತ್ತು ಹೊಸ್ತಿಲಿಗೆ ಹಚ್ಚೋದಕ್ಕೆ ಅಂತಾನೆ ಬೇರೆ ಬೇರೆ ಅರಶಿನ ಕುಂಕುಮವನ್ನು ಇಟ್ಕೊಂಡಿರಬೇಕು. ನಾವು ಪ್ರತಿನಿತ್ಯ ದೇವರ ಪೂಜೆ ಮಾಡುವ ಮುಂಚೆ ಹಿಂದಿನ ದಿನ ಇಟ್ಟ ಹೂವನ್ನು ತೆಗೆದು ಹೊಸ ಹೂವು ಇಟ್ಟು ದೇವರಿಗೆ ಪೂಜೆ ಮಾಡಬೇಕು. ಹಿಂದಿನ ದಿನ ಇಟ್ಟ ಹೂವು ಚೆನ್ನಾಗಿದೆ, ಬಾಡಿ ಹೋಗಿಲ್ಲ ಅಂತ ಅದನ್ನೇ ಇಟ್ಟು ಪೂಜೆ ಮಾಡೋದಕ್ಕೆ ಹೋಗಬಾರ್ದು. ಯಾಕಂದರೆ ನಾವು ಕೂಡ ಹಾಗೆ ಅಲ್ವಾ, ಪ್ರತಿನಿತ್ಯ ಸ್ನಾನ ಮಾಡಿ ಬೇರೆ ಬಟ್ಟೆ ಹಾಕ್ಕೊಳ್ತೇವೆ. ದೇವರಿಗೂ ಕೂಡ ಹಾಗೆ ಪ್ರತಿನಿತ್ಯ ಹೂವನ್ನು ಚೇಂಜ್ ಮಾಡಿ ಪೂಜೆಯನ್ನು ಮಾಡಬೇಕು. ವಾರಕ್ಕೆ ಒಮ್ಮೆ ಇಲ್ಲ ಅಂದರೆ ತಿಂಗಳಿಗೆ ಒಮ್ಮೆ ಕಳಶವನ್ನು ಇಡ್ತಾರೆ. ಕಳಶವನ್ನು ಇಡುವಾಗ ದೀಪವನ್ನು ಬೆಳಗಿಸಿಯೇ ಕಳಶವನ್ನು ಇಡಬೇಕು. ಹಾಗೆ ಕಳಶಕ್ಕೆ ಇಡುವ ವೀಳ್ಯದೆಲೆ ಹರಿದಿರಬಾರದು. ಹರಿದ ವೀಳ್ಯದೆಲೆಯನ್ನು ಕಳಶಕ್ಕೆ ಇಡುವುದರಿಂದ ಅದು ಅಷ್ಟೊಂದು ಶ್ರೇಯಸ್ಸಲ್ಲ. ಹಾಗೆ ವೀಳ್ಯದೆಲೆಯ ಮೇಲೆ ಅರಶಿನ ಕುಂಕುಮವನ್ನು ಹಚ್ಚಿ ಕಳಶಕ್ಕೆ ಇಡಬೇಕು. ದೇವರಿಗೆ ನೈವೇದ್ಯವನ್ನು ಇಡ್ತಾರೆ. ದೇವರಿಗೆ ನೈವೇದ್ಯವನ್ನು ಇಟ್ಟಾದ ಮೇಲೆ ನೈವೇದ್ಯವನ್ನು ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡದ ನೈವೇದ್ಯ ದೇವರಿಗೆ ಸಲ್ಲೋದಿಲ್ಲ. ಪ್ರೋಕ್ಷಣೆ ಮಾಡೋದಕ್ಕೆ ಒಂದು ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ಪಂಚಪಾತ್ರೆಯಲ್ಲಿರುವ ನೀರಿನಿಂದ ನೋಡಿ ಇದೇ ರೀತಿಯಾಗಿ ಪ್ರೋಕ್ಷಣೆ ಮಾಡಬೇಕು. ಹೀಗೆ ಪ್ರೋಕ್ಷಣೆ ಮಾಡಿದರೆ ಮಾತ್ರ ದೇವರಿಗೆ ನೈವೇದ್ಯ ಸಲ್ಲುತ್ತೆ. ಪ್ರತಿನಿತ್ಯ ಪೂಜೆ ಮಾಡುವಾಗ ಗಣಪತಿಗೆ ಮೊದಲು ಪೂಜೆ ಮಾಡಬೇಕು, ಆನಂತರ ಉಳಿದಂತಹ ದೇವರುಗಳಿಗೆ ಪೂಜೆಯನ್ನು ಮಾಡಬೇಕು. ಬೆಳಿಗ್ಗೆ ಬೇಗ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.